ಸ್ನೇಹಿತರೆ, ಈ ವಿಡಿಯೋದಲ್ಲಿ ಮಹಾಶಿವರಾತ್ರಿಯ 4 ಪ್ರಹರಗಳು ಮತ್ತು ಅದರ ಮಹತ್ವವನ್ನು ಹೇಳಲಿದ್ದೇನೆ. ಸ್ನೇಹಿತರೆ, ಮೊದಲ ಪ್ರಹಾರವು ಮಹಾಶಿವರಾತ್ರಿಯ ಮೊದಲ ಪ್ರಹಾರ ಸಂಜೆ ಪ್ರಾರಂಭವಾಗುತ್ತದೆ. 6:27ರಿಂದ 9:28ರವರೆಗೆ ಮೊದಲ ಪ್ರಹಾರ ಇರಲಿದೆ. ಈ ಸಮಯದಲ್ಲಿ ಭಕ್ತರು ದೇವಾಲಯಗಳಲ್ಲಿ ಅಥವಾ ಮನೆಯಲ್ಲಿಯೇ ಧಾರ್ಮಿಕ ಕ್ರಿಯೆಗಳ ಮೂಲಕ ಶಿವನಿಗೆ ಸಮರ್ಪಿತವಾದಂತಹ ಮಂತ್ರಗಳನ್ನು ಪಠಿಸಬೇಕು. ಈ ಪ್ರಹಾರದ ಸಮಯದಲ್ಲಿ ಭಗವಾನ್ ಶಿವನನ್ನು ಪೂಜಿಸುವುದರಿಂದ ಮನಸ್ಸನ್ನು ಶುದ್ಧೀಕರಿಸಬಹುದು ಮತ್ತು ನಮ್ಮ ಎಲ್ಲ ಇಷ್ಟಾರ್ಥಗಳು ಈಡೇರುತ್ತವೆ ಎಂದು ಹೇಳಲಾಗಿದೆ. ಸ್ನೇಹಿತರೆ, ಮೊದಲ ಪ್ರಹಾರದ ಸಮಯದಲ್ಲಿ ನಾವು ಶಿವಲಿಂಗಕ್ಕೆ ನೀರು ಮತ್ತು ಶುದ್ಧ ಹಾಲನ್ನು ಅರ್ಪಿಸಲು ಇಲ್ಲಿ ಸಲಹೆ ಕೂಡ ನೀಡಲಾಗಿದೆ ಸ್ನೇಹಿತರೆ. ಅದೇ ರೀತಿಯಾಗಿ ಎರಡನೇ ಪ್ರಹಾರ ಮೊದಲನೇದು ಮುಗಿದ ನಂತರ ಪ್ರಾರಂಭವಾಗುತ್ತದೆ. ಸಾಮಾನ್ಯವಾಗಿ ಮಧ್ಯರಾತ್ರಿಯ ಸುಮಾರು 9:29ರಿಂದ ಮಧ್ಯರಾತ್ರಿ 12:13 ಈ ಎರಡನೇ ಪ್ರಹಾರದ ಪೂಜೆಯ ಸಮಯ ಇದೆ ಸ್ನೇಹಿತರೆ. ಶಿವಪೂಜೆ ಮತ್ತು ಧ್ಯಾನವನ್ನು ಮಾಡಲು ಇದು ಅತ್ಯಂತ ಮಂಗಳಕರವಾದ ಸಮಯವೆಂದು ಹೇಳಲಾಗಿದೆ. ಈ ಪ್ರಹಾರದ ಸಮಯದಲ್ಲಿ ಆಧ್ಯಾತ್ಮಿಕ ಶಕ್ತಿಯನ್ನು ಉತ್ತೇಜಿಸಲು ಇದು ಒಂದು ಸಹಕಾರಿಯಾಗಿದೆ ಎಂದು ಹೇಳಲಾಗಿದೆ. ಮತ್ತು ಸ್ನೇಹಿತರೆ, ಈ ದಿನ ಆಧ್ಯಾತ್ಮಿಕ ಜಾಗರಣೆ ಕೂಡ ಮಾಡಲಾಗುತ್ತದೆ. ಈ ಸಮಯದಲ್ಲಿ ಭಗವಾನ್ ಶಿವನ ಹೆಸರಿನ ಮೇಲಿನ ಸಂಪೂರ್ಣ ಭಕ್ತಿ ಮತ್ತು ಏಕಾಗ್ರತೆಯು ಜನರು ಮತ್ತಮ್ಮ ಅಸ್ತಿತ್ವದ ಬಗ್ಗೆ ಹೆಚ್ಚು ಅರಿವು ಮತ್ತು ಜಾಗೃತಿಯನ್ನು ಗೊಳ್ಳಲು ಈ ಸಮಯ ಸಹಾಯ ಮಾಡುತ್ತದೆ ಎಂದು ಹೇಳಲಾಗಿದೆ. ಸ್ನೇಹಿತರೆ, ಎರಡನೇ ಪ್ರಹಾರದ ಸಮಯದಲ್ಲಿ ಶಿವಲಿಂಗದ ಮೇಲೆ ನೀರು ಮತ್ತು ಮೊಸರನ್ನು ಅರ್ಪಿಸಿ. ಅದಾದ ನಂತರ ಬರುವುದು ಮೂರನೇ ಪ್ರಹಾರ. ರಾತ್ರಿಯ ಮುಂದುವರಿದಂತೆ ಮೂರನೇ ಪ್ರಹಾರವು ಪ್ರಾರಂಭವಾಗುತ್ತದೆ. ಸ್ನೇಹಿತರೆ, ಇದು ಮುಂಜಾನೆಯ ಕಡೆಗೆ ಹೋಗಲಿದೆ. ಅಂದರೆ ಆಧ್ಯಾತ್ಮಿಕವಾಗಿ ಬೆಳವಣಿಗೆ ಮತ್ತು ಜ್ಞಾನೋದಯಕ್ಕೆ ಭಗವಾನ್ ಶಿವನ ಆಶೀರ್ವಾದವನ್ನು ಕೋರಿ ಭಕ್ತರು ತಮ್ಮ ಪ್ರಾರ್ಥನೆ ಮತ್ತು ಧ್ಯಾನವನ್ನು ಈ ಸಮಯದಲ್ಲಿ ಮುಂದುವರಿಸಬೇಕು ಎಂದು ಹೇಳಲಾಗಿದೆ. ಹಾಗಾದರೆ ಮೂರನೇ ಪ್ರಹಾರವು ಪ್ರಾರಂಭವಾಗುವುದು ಮಧ್ಯಾಹ್ನ 12:32ಕ್ಕೆ ಪ್ರಾರಂಭವಾಗುತ್ತದೆ ಮತ್ತು ಇದು ಸುಮಾರು 3:34ರವರೆಗೆ ಇರಲಿದೆ. ಸ್ನೇಹಿತರೆ, ಮೂರನೇ ಪ್ರಹಾರವು ಮಧ್ಯಾಹ್ನ ಪ್ರಾರಂಭವಾಗುತ್ತದೆ. ಈ ಪ್ರಹಾರ ಅಜ್ಞಾನದ ಕತ್ತಲೆಯಿಂದ ಜ್ಞಾನದ ಬೆಳಕಿನ ಕಡೆಗೆ ಮಾನವನನ್ನು ಜಾಗೃತಗೊಳಿಸುತ್ತದೆ ಎಂದು ಹೇಳಲಾಗಿದೆ. ಈ ಪ್ರಹಾರದ ಸಮಯದಲ್ಲಿ ಶಿವಲಿಂಗಕ್ಕೆ ನೀರು ಮತ್ತು ತುಪ್ಪವನ್ನು ಅರ್ಪಿಸಲು ಸಲಹೆಯನ್ನು ನೀಡಲಾಗಿದೆ ಸ್ನೇಹಿತರೆ. ಅದೇ ರೀತಿಯಾಗಿ ನಾಲ್ಕನೇ ಪ್ರಹಾರ. ನಾಲ್ಕನೇ ಪ್ರಹಾರವು ಮುಂಜಾನೆ ಮುರಿಯುವುದು ಮೊದಲು ಸಂಭವಿಸುತ್ತದೆ ಮತ್ತು ಇದು ಬ್ರಹ್ಮ ಮುಹೂರ್ತದ ಸಮಯದಲ್ಲಿ ಬೀಳುತ್ತದೆ. ಈ ಸಮಯದಲ್ಲಿ ದೈವಿಕ ಶಕ್ತಿಯು ವಾತಾವರಣವನ್ನು ಪ್ರವೇಶಿಸುತ್ತದೆ ಮತ್ತು ಎಂದು ಹೇಳಲಾಗಿದೆ ಸ್ನೇಹಿತರೆ. ಇದು ಆಳವಾದ ಧ್ಯಾನ ಮತ್ತು ಆತ್ಮಾವಲೋಕನಕ್ಕೆ ಸೂಕ್ತವಾದಂತಹ ಸಮಯ. ಬ್ರಹ್ಮ ಮುಹೂರ್ತ ಮತ್ತು ನಾಲ್ಕನೇ ಪ್ರಹರ ಪ್ರಾರಂಭವಾಗುವಂತಹ ಸಮಯದಲ್ಲಿ ಭಕ್ತರು ತಮ್ಮ ರಾತ್ರಿಯ ಆಧ್ಯಾತ್ಮಿಕ ಪ್ರಯಾಣವನ್ನು ಪ್ರತಿಬಿಂಬಿಸುತ್ತಾ ಮತ್ತು ಭಗವಾನ್ ಶಿವನಿಂದ ಪಡೆದ ಆಶೀರ್ವಾದಕ್ಕೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾರೆ. ಸ್ನೇಹಿತರೆ, ನಾಲ್ಕನೇ ಪ್ರಹರದ ಸಮಯದಲ್ಲಿ ಶಿವಲಿಂಗಕ್ಕೆ ಜೇನುತುಪ್ಪ, ನೀರು ಮತ್ತು ಹಾಲನ್ನು ಅರ್ಪಿಸಿ ಮತ್ತು ಪೂಜೆಯನ್ನು ಮಾಡಬೇಕು. ಧ್ಯಾನ ಮತ್ತು ಸ್ನೇಹಿತರೆ, ಮಹಾಶಿವರಾತ್ರಿಯ ಸಮಯದಲ್ಲಿ ಧ್ಯಾನ ಮಾಡುವುದು ನಮ್ಮನ್ನು ಒಳಗಿನಿಂದ ಶುದ್ಧೀಕರಿಸುತ್ತದೆ ಎಂದು ನಾವು ನಂಬಿದ್ದೇವೆ ಸ್ನೇಹಿತರೆ. ಮನಸ್ಸು, ದೇಹ ಮತ್ತು ಆತ್ಮಗಳನ್ನು ಶುದ್ಧಿ ಮಾಡಲು ನಮಗೆ ಈ ಶಿವರಾತ್ರಿಯ ದಿನ ಮಾಡುವಂತಹ ಧ್ಯಾನವು ಸಹಾಯ ಮಾಡುತ್ತದೆ. ಅದೇ ರೀತಿಯಾಗಿ ಸ್ನೇಹಿತರೆ, ನಮ್ಮ ಎಲ್ಲ ಇಷ್ಟಾರ್ಥಗಳನ್ನು ಸಿದ್ಧಿ ಮಾಡುವಂತಹ ಶಕ್ತಿ ಹೊಂದಿರುವಂತಹ ಶಿವನನ್ನು ಇವತ್ತಿನ ದಿನದಂದು ನಾವು ಶಾಸ್ತ್ರೋಕ್ತವಾಗಿ ಮತ್ತು ಪೂಜೆಯ ಸಮಯದಲ್ಲಿ ಮಾತ್ರ ಶಿವನನ್ನು ಪೂಜಿಸಿ ಶಿವನ ಆಶೀರ್ವಾದವನ್ನು ನಾವು ಪಡೆದುಕೊಳ್ಳಬಹುದು.